ನಾಗಮಂಗಲದ ಗಲಭೆ ಪೀಡಿತ ಪ್ರದೇಶಗಳಿಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಇನ್ನು ಗಣೇಶನ ಮೆರವಣಿಗೆ ವೇಳೆ ಎರಡು ಕೋಮಿನ ನಡುವೆ ಘರ್ಷಣೆ ವಿಚಾರವಾಗಿ ಈಗ FSL ತಜ್ಞರು ಸಾಕ್ಷ್ಯ ಸಂಗ್ರಹಣೆ ಮಾಡುತ್ತಿದ್ದು, ಅಂಗಡಿಗಳಿಗೆ ಬೆಂಕಿ ಹಚ್ಚಿ ದಾಂಧಲೆ ನಡೆಸಿರುವ ದುಷ್ಕರ್ಮಿಗಳು ಬೆಂಕಿ ಹಚ್ಚಿದ್ದು ಯಾವುದರಿಂದ, ನಿಷೇಧಿತ ಸ್ಫೋಟಕವ ಅಥವಾ ಇತರೆ ಸ್ಫೋಟಕವ ಬಳಸಲಾಗಿದೆಯಾ ಎಂಬುದರ ಬಗ್ಗೆ ಪರಿಶೀಲನೆ ಕೂಡ ನಡೆಸಿದ್ದಾರೆ. ಇದಷ್ಟೇ ಅಲ್ಲದೆ ಭೇಟಿ ವೇಳೆ ವಿಜಯೇಂದ್ರ ಜೊತೆಗೆ ಎಂಎಲ್ಸಿ ಸಿಟಿ ರವಿ ಹಾಗೂ ವಿಪಕ್ಷ ನಾಯಕ ಆರ್ ಅಶೋಕ್ ಹಾಜರಿದ್ದರು.
ಟೌನಲ್ಲಿ, ತಾಲೂಕಿನ ಟೌನಲ್ಲಿ ಒಂದು ರೀತಿ ಭಯೋತ್ಪಾದನೆ ಕೃತ್ಯ ನಡೆದರೂ ಈ ರೀತಿ ನಡೆಯಲ್ಲ. ಪೊಲೀಸರ ಮುಂದೆನೆ ಪೆಟ್ರೋಲ್ ಬಾಂಬ್ಗಳನ್ನು ಹಾಕಿ ಒಂದು ರೀತಿ ಅಟ್ಟಹಾಸ ಮೆರೆದಿರ್ತಕ್ಕಂಥ ಮತಾಂಧ ಮುಸ್ಲಿಂ ಜನಾಂಗದವ್ರನ್ನ ಇವತ್ತು ಕಾನೂನನ್ನು ಕೈಗೆ ತೆಗೆದುಕೊಂಡು ಪ್ರತಿ ವರ್ಷನೂ ಕೂಡ ಇದೇ ರಸ್ತೆಯಲ್ಲಿ ಗಣಪತಿ ಮೆರವಣಿಗೆ ಹೋಗ್ತೈತೆ. ಕಳೆದ ಬಾರಿ ಇಲ್ಲಿ ಮೆರವಣಿಗೆ ಹೋದಾಗ ಇಲ್ಲಿ ಕಳೆದ ಬಾರಿನೂ ಕೂಡ ಮಸೀದಿಯಿಂದ ಕಲ್ಲುಗಳು ತೂರಾಟ ನಡೆದಿರೋದು ನಡೆದಿದೆ. ಅಷ್ಟು ಪರಿಜ್ಞಾನ ಈ ಪೊಲೀಸವ್ರಿಗೆ, ಆಡಳಿತ ನಡೆಸುವಂಥ ಅಧಿಕಾರಿಗಳಿಗೆ ಗೊತ್ತಿದ್ದು ಕೂಡ ಕಳೆದ ಬಾರಿ ಗಲಾಟೆ ಆಗಿದೆ, ಇಲ್ಲಿ ಸರಿಯಾಗಿ ಬಂದೋಬಸ್ತ್ ಮಾಡಬೇಕು ಅನ್ನೋ ಕಾಮನ್ ಸೆನ್ಸೂ ಇಲ್ಲದೆ ಇರತಕ್ಕಂಥ ಆಡಳಿತ ಕಾಂಗ್ರೆಸ್ಸಿನ ಬಂದ ಮೇಲೆ ಅನಿಸ್ತಾ ಇದೆ. ಈ ಭಯೋತ್ಪಾದಕರಿಗೆ, ಈ ಮುಸ್ಲಿಂ ರೌಡಿಗಳಿಗೆಲ್ಲ ಅನಿಸ್ತಾ ಇದೆ, ಇದು ನಮ್ಮ ಸರ್ಕಾರ, ಬಹುಸಂಖ್ಯಾತರನ್ನ ಇಲ್ಲಿ ತುಳಿಬೇಕು ಅನ್ನೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಪೆಟ್ರೋಲ್ ಬಾಂಬ್ ಎಲ್ಲ ಯೂಸ್ ಮಾಡಿ ಇವತ್ತು ಅಂಗಡಿ ಸುಮಾರು ಎರಡು ಕೋಟಿಗೂ ಹೆಚ್ಚು ಲಾಸ್ ಆಗಿದೆ ಬಟ್ಟೆ ಅಂಗಡಿಯಲ್ಲಿ. ಇವತ್ತು ಎಂಟು ಮೋಟ್ರ್ ಬೈಕ್ಗಳನ್ನು ತೆಗೆದುಕೊಂಡೋಗಿ ರೋಡಲ್ಲಿ ಹಾಕಿ ಸುಟ್ಟಾಕಿದ್ದಾರೆ. ಮತ್ತು ಒಂದು ಟೀ ಸ್ಟಾಲನ್ನು ಕೂಡ ಹಿಂದೂಗಳದು ಎಲ್ಲ ಕಡೆ ಬೋರ್ವೆಲ್ಲು ಎಲ್ಲ ಸುಟ್ಟಾಕಿರುವಂಥದ್ದು ಕಾಣ್ತಾ ಇದ್ದಾರೆ. ಇಷ್ಟೆಲ್ಲ ಆದರೂ ಕೂಡ ಪೊಲೀಸರು, ನಾನು ಕೇಳಿದೆ ಪೊಲೀಸ್ ಅಧಿಕಾರಿಗಳನ್ನ, ಅವ್ರ ಮುಂದೆನೇ ನಡೆದಿದೆ ಇಷ್ಟೆಲ್ಲ ಘಟನೆ. ಏನು ಕತ್ತೆ ಕಾಯ್ತಾ ಇದ್ರ ಇವೆಲ್ಲ? ಏನು ಕಾಂಗ್ರೆಸ್ ಬಂದಿದೆ ಅಂತ ಹೇಳಿದ್ರೆ ಹಿಂದೂಗಳಿಗೆ ತೊಂದರೆ ಕೊಡಬೇಕು, ಹಿಂದೂಗಳ ಮೇಲೆ ಹಲ್ಲೆ ಮಾಡಬೇಕು ಅಂತನ ಏನು? ಇದು ಒಂದು ರೀತಿ ಕರ್ನಾಟಕದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಅನ್ನೋದಕ್ಕಿಂತ ಇದಕ್ಕಿಂತ ಸ್ಪಷ್ಟ ದಾಖಲೆ ಇಲ್ಲ. ಇದೊಂದೇ ಕಡೆ ಅಲ್ಲ, ಗಣೇಶನ ಚತುರ್ಥಿ ಎಲ್ಲೆಲ್ಲಿ ನಡೀತಾ ಇದೋ ಹಲವಾರು ಕಡೆ ಕರ್ನಾಟಕದಲ್ಲಿ ಗಲಾಟೆ ಆಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ನಮ್ಮನ್ನೇನು ಮಾಡಲ್ಲ, ನಾವೇನೇ ಮಾಡಿದ್ರು ನಮಗೇನು ಸರ್ಕಾರ ಸಪೋರ್ಟ್ ಮಾಡ್ತೈತೆ ಅಂತ ಅವ್ರಿಗೆ ತಲೆಯಲ್ಲಿ ಹೋಗಿರಬೇಕು. ಅದರಿಂದ ಈ ಥರದ ಘಟನೆಗಳನ್ನು ಆಗಿದೆ. ನಾವು ಕೂಡ, ನಾನು ವಿಜಯೇಂದ್ರ ಅವರು, ಸಿ ಟಿ ರವಿ, ನಮ್ಮ ನಮ್ಮ ಅಶ್ವಥ್ ನಾರಾಯಣ ಅವರು, ನಮ್ಮ ಜೆ ಡಿ ಎಸ್ಸಿನ ಸುರೇಶ್ ಗೌಡರು, ನಮ್ಮ ಮುನ್ಸ್ವಾಮಿಯವರು, ನಾವೆಲ್ಲ ಕೂಡ ಇಡೀ ಜಿಲ್ಲಾಧ್ಯಕ್ಷರು ನಮ್ಮ ಎಲ್ಲಿ ಇಂದ್ರೇಶ್ ಅವರು, ನಾವೆಲ್ಲ ಇಷ್ಟು ಜನ ಒಟ್ಟಿಗೆ ಬಂದಿರೋದು ಏನು ಕಾರಣ ಅಂತ ಹೇಳಿದ್ರೆ, ಈ ಥರದ ಘಟನೆಗಳು ಪದೇ ಪದೇ ಕರ್ನಾಟಕದಲ್ಲಿ ಆಗ್ತಾ ಇದೆ. ಮಚ್ಚುಗಳು ಲಾಂಗ್ ತೆಗೆದುಕೊಂಡು ಶಿವಮೊಗ್ಗದಲ್ಲಿ ಓಡಾಡಿದ್ರು, ಏನು ಮಾಡಲಿಲ್ಲ. ಕೋಲಾರದಲ್ಲಿ ದೊಡ್ಡ ಕಟ ಕಟೌಟ್ರುಗಳು, ಮಚ್ಚು ಲಾಂಗ್ ತಲ್ವಾರು, ಅದು ಇನ್ನೂರೈವತ್ತು ಕೆ ಜಿದು, ಸರ್ಕಾರ ಏನು ಮಾಡಿಲ್ಲ. ಅವ್ರಿಗೆಲ್ಲೋ ಅನ್ಸ್ಬಿಟ್ಟಿದೆ. ಈಗ ಬಾಂಗ್ಲಾದೇಶದ ಒಬ್ಬ M L A M L C ಹೇಳಿದ್ದಾನೆ, ಬಾಂಗ್ಲಾದೇಶ ಆದಂಗೆ ಇಂಡಿಯಾ ಕರ್ನಾಟಕದಲ್ಲೂ ನಾವು ಗಲಾಟೆ ಮಾಡಿಸ್ತೀರಿ ಅಂತ. ಅಂದರೆ ಇದು ಅರ್ಥ ಆಯ್ತಲ್ಲ ಈಗ. ಇದೆಲ್ಲ ಕಾಂಗ್ರೆಸ್ಸಿನ ಪ್ರಚೋದನೆ ಇಲ್ಲದೆ ಇಷ್ಟೆಲ್ಲ ಘಟನೆಗಳು ಆಗಕ್ಕೆ ಸಾಧ್ಯನೇ ಇಲ್ಲ. ಒಂದು ರೀತಿ ಮೊನ್ನೆನೂ ಕೂಡ ಇಲ್ಲಿ ಮಂಡ್ಯದಲ್ಲಿ ರಾಮ ಹನುಮ ಧ್ವಜದ ಹೋರಾಟ ಕೂಡ ಆಯಿತು. ಹನುಮ ಧ್ವಜನ ಇಳಿಸ್ತರು ಏಕಾಏಕಿ, ಹಾಂ ಕೆರ್ಗೋಡಲ್ಲಿ, ಇದೇ ನಾಗಮಂಗಲ ತಾಲೂಕು, ಅದು ನಾಗಮಂಗಲ ತಾಲೂಕು, ಮಂಡ್ಯ ತಾಲೂಕು, ಹನುಮ ಧ್ವಜವನ್ನು ಇಳಿಸಿದ್ರು. ಅವಾಗ ಪೂರ್ತಿ ಕಾಂಗ್ರೆಸ್ ಅವರು ಹನುಮ ಧ್ವಜ ಇಳಿಸುವಂಥದ್ರಲ್ಲಿ ಭಾಗಿಯಾಗಿದ್ರು. ಈಗ ಗಣೇಶನ್ ಆಮೇಲೆ ಹನುಮನ ಆಗೋಯ್ತು. ಈಗ ಹನುಮನ್ನ ವಿಲನ್ ಮಾಡಿಬಿಟ್ರು ಕಾಂಗ್ರೆಸ್ ಅವರು. ಈಗ ಗಣೇಶನ ಮೆರವಣಿಗೆ ಬಂದರೆ ಗಣೇಶನ್ ಕಂಡ್ರು ಆಗಲ್ಲ ಇವ್ರಿಗೆ. ಚಪ್ಪಲಿ ಅವ್ರಿಗೆ ಸಿದ್ದರಾಮಯ್ಯನವ್ರಿಗೆ ಬಟ್ಟು ಕಾಣಲ್ಲ. ಈಗೇನೋ ಕೇಸ್ ಬಿದ್ದಿದೆ ಅಂತ ಬಟ್ಟಿಟ್ಕೊಂಡವ್ರು ಎಲ್ಲರ ಮೇಲೂ, ಕೇಸರಿ ಕಂಡ್ರೆ ಆಗಲ್ಲ. ಈಗ ಗಣಪತಿನ ಮೇಲೂ ಕೂಡ ಇವರ ವಕ್ಕರ ದೃಷ್ಟಿ ಬಿದ್ದಿದೆ. ಈ ಸರ್ಕಾರ ಸರ್ವನಾಶ ಆಗೋಗ್ತೈತೆ. ಇದೇ ರೀತಿ ಹಿಂದೂಗಳ ಮೇಲೆ ದಬ್ಬಾಳಿಕೆ, ಇದೇ ರೀತಿ ದೌರ್ಜನ್ಯ, ಅಂಗಡಿಗಳನ್ನ ಸುಡುವಂಥದ್ದು, ಮೋಟ್ರ್ ಬೈಕ್ ಸುಡುವಂಥದ್ದು ಇವೆಲ್ಲ ಮಾಡ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ಗೆ ಈ ರಾಜ್ಯದಲ್ಲಿ ಠೇವಣಿನೂ ಬರಲ್ಲ.
ಓಲೈಕೆ ರಾಜಕಾರಣ ಕಾಂಗ್ರೆಸ್ ಮಾಡಿದ್ರೆ ಮುಂದೆ ಇದಕ್ಕೆ ದೊಡ್ಡ ಬೆಲೆಯನ್ನು ತೆರಬೇಕಾಗ್ತೈತೆ ಅನ್ನೋ ಎಚ್ಚರಿಕೆಯನ್ನು ಕೂಡ ಕೊಡ್ತೀನಿ. ಕೂಡಲೇ ಅಧಿಕಾರಿಗಳು ಏನೇನು ಲಾಸ್ ಆಗಿದೆ ಅಷ್ಟನ್ನು ಕೂಡ ಅವರಿಗೆ ಕಟ್ಕೊಡ್ಬೇಕು. ಇಲ್ಲಾಂದರೆ ನಮ್ಮ ಹೋರಾಟ ನಾವು ಮಾಡ್ತೀರಿ, ಹೋರಾಟ ಮಾಡೇ ಮಾಡ್ತೀರಿ. ಅವರಿಗೆ ನ್ಯಾಯ ಕೊಡಿಸೋವರೆಗೂ ನಾವು ಹೋರಾಟವನ್ನು ಮುಂದುವರಿಸ್ತೀವಿ.
ಬಟ್ ಗೃಹ ಸಚಿವರು ಏನು ಆಗೇ ಇಲ್ಲ ಅನ್ನೋಂಥದ್ದನ್ನ ಸ್ಟೇಟ್ಮೆಂಟ್ ಕೊಟ್ಟಿಯಾರಲ್ಲ ಸರ್ ನಾಗಮಂಗಲದಲ್ಲಿ.
ಇಲ್ಲ, ಹೋಮ್ ಮಿನಿಸ್ಟ್ರು ಏನು ಹೇಳಿದ್ದಾರೆ ಅಂದರೆ ಅದೊಂದು ಸಣ್ಣ ಘಟನೆ ಅಂತ. ಅದೇ ಇದಾಕಿದಾರಲ್ಲ, ಪೆಟ್ರೋಲ್ ಬಾಂಬು ಬಾಂಬ್ ಹಾಕಿದಾರಲ್ಲ, ಅದು ಸಣ್ಣ ಘಟನೆ ಅವ್ರಿಗೆ. ಅವ್ರಿಗೆ ದೊಡ್ಡ ಘಟನೆ ಅಂದರೆ ಮಿಸೈಲ್ ಬಂದು ಬೀಳ್ಬೇಕಾಯ್ತನೋ. ಮಿಸೈಲು ರ್ಯಾಕೆಟ್ ಬಂದಿದ್ರೆ ಅದು ದೊಡ್ಡ ಘಟನೆ. ಬಾಂಬ್ಗಳು ಹಾಕಿದ್ರೆ ಅವ್ರಿಗೂ ಸಣ್ಣ ಘಟನೆ. ಯಾಕಂದರೆ ಇದನ್ನು ಹೇಳಿದಾರಲ್ಲ.
ಶಾಂತಿಯುತವಾಗಿ, ಬಹಳ ಶಾಂತಿಯುತವಾಗಿ ಗಣೇಶನ ವಿಸರ್ಜನೆ ಮಾಡಬೇಕು ಅಂತೇಳಿ ಉತ್ಸಾಹದಲ್ಲಿ ಮೆರವಣಿಗೆ ಮಾಡಿಕೊಂಡು ನಮ್ಮ ಯುವಕರು, ಹಿಂದೂ ಕಾರ್ಯಕರ್ತರು ಬರ್ತಾ ಇದ್ದಂಥ ಸಂದರ್ಭದಲ್ಲಿ ಬಹಳ ಪೂರ್ವ ನಿಯೋಜಿತ ಕೃತ್ಯ ಇವತ್ತು. ಏನು ದೇಶದ್ರೋಹಿಗಳಿದ್ದಾರೆ, ಇವತ್ತು ಹಿಂದೂ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥದ್ದು, ಪೆಟ್ರೋಲ್ ಬಾಂಬ್ಗಳನ್ನು ಎಸೆದಿರ್ತಕ್ಕಂಥದ್ದು, ತಲ್ವಾರ್ಗಳನ್ನು ತೆಗೆದುಕೊಂಡು ಬೀದಿಲೇ ಬಂದು ಮಾ ಇವತ್ತು ಹಿಂದೂ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡ್ತಕ್ಕಂಥ ಪ್ರಯತ್ನ ಎಲ್ಲ. ಇವತ್ತು ಸುಜುಕಿ ಶೋರೂಮ್ ಇರ್ಬೋದು, ಅದೇ ರೀತಿ ಬಟ್ಟೆ ಅಂಗಡಿ ಸುಟ್ಟಿರ್ತಕ್ಕಂಥದ್ದು, ಬಹುಶಃ ಬಹಳ ಪೂರ್ವ ನಿಯೋಜಿತ ಎಲ್ಲ, ಎವ್ರಿಥಿಂಗ್ ವಾಸ್ ಪ್ರೀ ಪ್ಲಾನ್. ಇಷ್ಟಾದರೂ ಸಹ ಪೊಲೀಸರು ಇವತ್ತು ಮೂಕ ಪ್ರೇಕ್ಷಕರಾಗಿ ಎಲ್ಲವನ್ನೂ ಕೂಡ ಕೈ ಕಟ್ಕೊಂಡು ನೋಡ್ತಾ ಇದ್ರು ಅಂತ ಹೇಳಿದ್ರೆ ಆಡಳಿತ ಪಕ್ಷದ ಒತ್ತಡದಿಂದಲೇ ಇವತ್ತು ಪೊಲೀಸರು ಕೈ ಕಟ್ಕೊಂಡು ಕೂರ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಿಂದೆನೂ ಕೂಡ ಕೆರಗೋಡ್ನಲ್ಲಿ ಭಾರತ ಹಿಂದೂ ಧ್ವಜವನ್ನ ಇಳಿಸ್ತಕ್ಕಂಥ ಕೆಲಸವನ್ನು ಕೂಡ ಮಾಡಿದ್ರು, ಹನುಮ ಹನುಮ ಧ್ವಜವನ್ನ ಇಳಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ರು. ಎಲ್ಲೋ ಒಂದ್ ಕಡೆ ಈ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಏನಿದೆ, ಸಿದ್ದರಾಮಯ್ಯನವರ ಸರ್ಕಾರ, ಈ ಹಿಂದೂ ವಿರೋಧಿ ಸರ್ಕಾರ ಇವರ ನಡವಳಿಕೆಯ ಪರಿಣಾಮವಾಗಿ ಇವತ್ತು ದೇಶದ್ರೋಹಿಗಳು ಇವತ್ತು ಇಂಥ ಅಟ್ಟಹಾಸಕ್ಕೆ ಇವತ್ತು ಕೈ ಹಾಕ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಇವತ್ತು ಹಿಂದೂ ಬಟ್ಟೆ ಅಂಗಡಿಗಳು, ಆಸ್ತಿ ಪಾಸ್ತಿಗಳು ನಷ್ಟ ಉಂಟು ಮಾಡ್ತಕ್ಕಂಥ ಕೆಲಸವನ್ನ ಈ ದೇಶ ದೇಶದ್ರೋಹಿಗಳು ಮಾಡಿ.
ನೀವು ಒಂಚೂರು ಸೈಡ್.
ಹಂಗೋಗ್ಬಿಡ್ರಿ ಪಿಲ್ಲರ್ ಎಲ್ಲ ಹೋಗ್ತಾ ಇದೆ. ಆಮೇಲೆ ಎಲ್ಲ ಮೇಲ್ಗಡೆ ಗ್ರಾನೈಟ್ ಕಾಣ್ತಾ ಇದೆ. ಇಲ್ಲಿ ನೋಡಿದ್ರೆ
ಸರ್, ಹಿಂಗ್ ಬನ್ನಿ ಸ್ವಲ್ಪ, ಹಿಂಗ್ ಹಂಗೋಗಿ ಸರ್.
ಸರ್, ಇದು ಪಕ್ಕದ ರೋಡಿಗೆ, ಪಕ್ಕದ ರೋಡಿಂದ ಬರಕ್ ಅವಕಾಶ ಆಗ್ಲಿಲ್ಲ. ಅಲ್ಲಿ ನಮ್ಮಲ್ಲಿ ಜಾಸ್ತಿ ಇದು. ಇಲ್ಲಿ ಇಲ್ಲಿ ಯಾರು ಇರ್ಲಿಲ್ಲ.